ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಕೂಡ ಪೂಜಾ ರೂಮ್ಗೆ ಸಂಬಂಧಪಟ್ಟಂತೆ ಕೆಲವರು ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರನ ಕೊಡ್ತಾ ಇದ್ದೀನಿ. ಕೆಲವೊಂದು ಸಣ್ಣ ಸಣ್ಣ ಸೂಕ್ಷ್ಮವಾದ ವಿಚಾರಗಳಲ್ಲೇ ನಮಗೆ ಸಾಕಷ್ಟು ಗೊಂದಲ ಇರುತ್ತೆ ಅಲ್ವಾ? ಹಾಗಾಗಿ ನೀವು ಕೇಳಿರುವಂಥ ಈ ಒಂದು ಪ್ರಶ್ನೆಗಳು ತುಂಬ ಜನರಿಗೆ ಉಪಯೋಗ ಆಗಬಹುದು ಅಂತ ಅನ್ಕೊಂಡು ಇವತ್ತು ಈ ವಿಡಿಯೋ ಮುಖಾಂತರ ನಿಮಗೆ ಉತ್ತರ ಕೊಡ್ತಾ ಇದ್ದೀನಿ. ಮತ್ತೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಪ್ರತಿದಿನ ಮನೆಯಲ್ಲಿ ಪೂಜೆ ಮಾಡುವಾಗ ಎಷ್ಟು ಅಗರಬತ್ತಿಗಳನ್ನ ಹಚ್ಚಬೇಕು, ಮತ್ತೆ ಪ್ರತಿದಿನ ಸಾಂಬ್ರಾಣಿ ಧೂಪ ಹಾಕಬಹುದಾ? ಕೆಲವರು ಹಾಕಬಾರ್ದು, ಅಮಾವಾಸ್ಯೆ ದಿನ ಮಾತ್ರ ಹಾಕಬೇಕು ಅಂತ ಹೇಳ್ತಾರೆ. ಯಾವ್ದು ಸರಿ, ಯಾವ್ದು ತಪ್ಪು? ಮನೆಯಲ್ಲಿ ನೆಗೆಟಿವಿಟಿ ಕಡಿಮೆ ಆಗ್ಬೇಕು ಅಂದ್ರೆ ಪ್ರತಿದಿನ ಬೆಳಗ್ಗೆ ಸಂಜೆ ದೇವ್ರ ದೀಪ ಹಚ್ಚಬೇಕು, ಮನೆಯಲ್ಲಿ ಧೂಪ ಸಾಂಬ್ರಾಣಿ ಹೊಗೆಯನ್ನ ಹಾಕ್ಬೇಕು. ಇದರಿಂದ ನಕಾರಾತ್ಮಕ ಶಕ್ತಿ ಕಡಿಮೆ ಆಗಿ ಸಕಾರಾತ್ಮಕ ಶಕ್ತಿ ಮನೆಗಳಲ್ಲಿ ಹೆಚ್ಚಾಗತ್ತೆ, ಪಾಸಿಟಿವ್ ವೈಬ್ಸ್ ಇರುತ್ತೆ. ಹೊರಗಡೆ ನಾನಾ ಕೆಲಸ ಕಾರ್ಯಗಳಿಗೆ ಹೋಗುವಂಥವ್ರಿಗೂ ಕೂಡ ಒಂದು ಶುಭಕರವಾಗಿ ಇರುತ್ತೆ. ಆದ್ರೆ ಪ್ರತಿದಿನ ಧೂಪ ದೀಪ ಹಚ್ಚೋದು ಒಳ್ಳೇದೇ. ಆದ್ರೆ ಈ ರೀತಿ ಧೂಪ ಸಾಂಬ್ರಾಣಿ ಹೊಗೆ ಮನೆಗಳಲ್ಲಿ ಹಾಕೋದು ಒಳ್ಳೇದಾ? ಕೆಲವರು ಹೇಳ್ತಾ ಇದ್ರು ಪ್ರತಿದಿನ ಹಾಕ್ಬಾರ್ದು, ಅಮಾವಾಸ್ಯೆ ದಿನ ಮಾತ್ರ ಸಾಂಬ್ರಾಣಿ ಧೂಪಗಳನ್ನ ಹಾಕ್ಬೇಕು ಅಂತ ಹೇಳ್ತಾರೆ. ಏನ್ ಮಾಡೋದು ಅಂತ ಕೂಡ ಪ್ರಶ್ನೆ ಕೇಳಿದ್ರಿ. ಅಷ್ಟೇ ಅಲ್ಲದೆ ಪ್ರತಿದಿನ ದೇವ್ರ ಮನೆಗಳಲ್ಲಿ ಯಾವ ಯಾವ ಪೂಜಾ ಸಾಮಗ್ರಿಗಳನ್ನ ತೊಳಿಬೇಕು, ಈಗ ನಾವು ಬಳಸಿರುವಂತ ವಸ್ತುಗಳನ್ನೆಲ್ಲ ಹೇಗೆ ತೊಳಿಬೇಕು, ಪ್ರತಿದಿನ ಇದನ್ನೆಲ್ಲ ತೊಳಿಲೇಬೇಕಾ ಅಂದ್ರೆ ಕೆಲವು ವಿಗ್ರಹಗಳಾಗಿರ್ಬೋದು, ದೀಪಗಳಾಗಿರ್ಬೋದು, ಕರ್ಪೂರದ ಆರತಿ ಆಗಿರ್ಬೋದು, ಆ ರೀತಿ ಇಂಥದನ್ನೆಲ್ಲ ಪ್ರತಿದಿನ ತೊಳಿಲೇಬೇಕಾ, ಯಾವ ರೀತಿ ನಾವು ಪ್ರತಿದಿನ ದೇವ್ರ ಮನೆಯನ್ನ ಕ್ಲೀನ್ ಮಾಡ್ಕೋಬೇಕು ಅಂತ ಕೂಡ ಕೇಳ್ತಾ ಇದ್ರು. ಯಾಕಂದ್ರೆ ವರ್ಕಿಂಗ್ ವುಮೆನ್ಸ್ಗಳಿಗೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಮನೇಲಿರುವಂತ ಹೌಸ್ ವೈಫ್ಗಳಾದ್ರೆ ಪೂಜೆಗೆ ಅಂತಾನೆ ಒಂದಷ್ಟು ಸಮಯನ ಮೀಸಲಾಗಿಡ್ತಾರೆ. ಅವ್ರ ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ಅಥವಾ ಬೆಳಗ್ಗೆ ಬೇಗ ಎದ್ದು ಇದನ್ನೆಲ್ಲ ಕೂಡ ಮಾಡ್ಕೊಳ್ತಾ ಇರ್ತಾರೆ. ಆದ್ರೆ ವರ್ಕಿಂಗ್ ವುಮೆನ್ಸ್ಗಳಿಗೆ ಆ ರೀತಿ ಆಗೋದಿಲ್ಲ ಅಲ್ವಾ? ಹಾಗಾಗಿ ಇದರ ವಿಚಾರವಾಗಿ ಇವತ್ತು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ನಾನು ಯಾವ ರೀತಿ ಮಾಡ್ಕೊಂಡು ಹೋಗ್ತೀನಿ ಈ ಎಲ್ಲಾ ಕೆಲಸಗಳನ್ನು ಅಂತ. ನಾನು ಪ್ರತಿ ಭಾನುವಾರ ಕಂಪ್ಲೀಟ್ ಆಗಿ ದೇವ್ರ ಮನೆನ ಕ್ಲೀನ್ ಮಾಡ್ತೀನಿ. ಸೋಮವಾರ ನಮ್ಮನೆ ದೇವ್ರ ವಾರ, ಅವತ್ತು ಕಳಸ ಇಟ್ಟು ಪೂಜೆ ಮಾಡಿರ್ತೀನಿ. ಇನ್ನು ವಾರದ ಮಧ್ಯದಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ, ಸಂಕಷ್ಟಹರ ಚತುರ್ಥಿ, ಬೇರೆ ಏನೇ ಬಂದರೂ ಕೂಡ ನಾನು ಪೂಜಾ ಸಾಮಾನುಗಳನ್ನ ತೆಗೆಯೋದಕ್ಕೆ ಹೋಗೋದಿಲ್ಲ. ನಾನು ಯಾವುದಾದ್ರೂ ವ್ರತನ ಹಿಡಿದಿದ್ರೆ ಮಾತ್ರ, ಅಂದ್ರೆ ಶುಕ್ರವಾರದಲ್ಲಿ ಆಷಾಢ ಶುಕ್ರವಾರ, ಶ್ರಾವಣ ಶುಕ್ರವಾರ ಅಥವಾ ವೈಭವ ಲಕ್ಷ್ಮಿ ಪೂಜೆ ಆಗಿರ್ಬೋದು, ಅಥವಾ ಗುರುವಾರದಲ್ಲಿ ಸಾಯಿಬಾಬನ ವ್ರತ ಆಗಿರ್ಬೋದು, ಈ ರೀತಿ ಏನಾದ್ರೂ ಶುರು ಮಾಡಿದ್ರೆ ಅದರ ಹಿಂದಿನ ದಿನ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ಪೂಜಾ ಸಾಮಾನೆಲ್ಲ ತೊಳೆದು ಇಟ್ಟು ನಾನು ಪೂಜೆ ಮಾಡ್ಕೋತಾ ಇರ್ತೀನಿ. ವ್ರತ ಮುಗಿದ ಮೇಲೆ ಮತ್ತೆ ಯಥಾ ಪ್ರಕಾರ ನಾನು ಭಾನುವಾರನೇ ಪೂಜಾ ರೂಮ್ ಕ್ಲೀನ್ ಮಾಡೋದು, ಸೋಮವಾರ ಮನೆ ದೇವ್ರ ವಾರ, ಅವತ್ತು ಕಳಸ ಇಟ್ಟು ಪೂಜೆ ಮಾಡಿರ್ತೀನಿ. ಹೀಗಿರುವಾಗ ಮತ್ತೆ ಮಧ್ಯದಲ್ಲಿ ಯಾವ ರೀತಿ ನಾವು ಬಳಸಿರುವಂಥ ವಸ್ತುಗಳನ್ನ ಕ್ಲೀನ್ ಮಾಡೋದು ಅಂತ ಅಂದ್ರೆ, ಈಗ ಸೋಮವಾರ ನಾನು ತೊಳೆದು ಪೂಜೆ ಮಾಡಿದ್ದೀನಿ. ಸೋಮವಾರ ಹುಣ್ಣಿಮೆ ಕೂಡ ಇತ್ತು, ಅವತ್ತು ಬೆಲ್ಲದ ದೀಪಾರಾಧನೆ ಮಾಡಿದ್ದೆ ಮನೆಯಲ್ಲೇನೆ.
ಇದ್ರ ಬಗ್ಗೆ ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ವಿಚಾರ ತಿಳಿಸ್ಕೊಟ್ಟಿದ್ದೀನಿ. ಅದನ್ನ ನೋಡಿ ತುಂಬ ಜನ ಶುರು ಮಾಡಿದ್ದಾರೆ. ಮನೆಗಳಲ್ಲೇ ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆಗಳಲ್ಲಿ ಮನೆಯಲ್ಲೇ ಬೆಲ್ಲದ ದೀಪಾರಾಧನೆಯನ್ನ ಮಾಡ್ತಾ ಇದ್ದಾರೆ. ನಾನು ಹುಣ್ಣಿಮೆ ದಿನ ಮಾಡ್ತಾ ಇದ್ದೀನಿ, ಪ್ರತಿ ತಿಂಗಳು ಕೂಡ ಮಾಡ್ತಾ ಇರ್ತೀನಿ. ಹಾಗಾಗಿ ಸೋಮವಾರ ಎಲ್ಲ ಕೂಡ ತೊಳೆದು ಇಟ್ಟು ಪೂಜೆ ಮಾಡಿದ್ದೀನಿ. ಮಂಗಳವಾರ ಇನ್ನು ಯಾವುದನ್ನು ಕೂಡ ನಾನಿಲ್ಲಿ ತೊಳೆಯೋದಕ್ಕೆ ಹೋಗೋದಿಲ್ಲ. ಹೂ ಮಾತ್ರ ಪ್ರತಿದಿನ ಬದಲಾಯಿಸ್ತೀನಿ, ನೈವೇದ್ಯ ಕೂಡ ಪ್ರತಿದಿನ ಇಡ್ತೀನಿ. ಜೊತೆಗೆ ದೇವ್ರ ಮನೆ ಕೂಡ ಪ್ರತಿದಿನ ಒರೆಸಿ, ಹೊಸ್ಲನ್ನ ಒರೆಸಿ ನಾನು ಪೂಜೆನ ಮಾಡ್ಕೊಳ್ತೀನಿ. ಎರಡು ದಿನಕ್ಕೆ ಒಂದು ಸಲ ದೀಪಗಳು, ಕಾಮಾಕ್ಷಿ ದೀಪ, ತುಪ್ಪದ ಬತ್ತಿಗಳನ್ನಿಟ್ಟು ಹಚ್ಚುವಂಥ ದೀಪ, ಪಂಚಪತ್ರೆ, ಉದ್ಧರಣೆ, ಗಂಟೆ ಮತ್ತೆ ತಾಮ್ರದ ಚೆಂಬಲ್ಲಿ ನೀರಿಟ್ಟಿರ್ತೀನಿ ದೇವ್ರ ಮನೆಯಲ್ಲಿ ಯಾವಾಗಲೂ ಕೂಡ. ಆ ನೀರನ್ನ ಎರಡು ದಿನಕ್ಕೊಂದು ಸಲ ಬದಲಾಯಿಸಿ ಆ ಬಿಂದಿಗೆನೂ ಕೂಡ ತೊಳೆದು ಮತ್ತೆ ಹೊಸದಾಗಿ ನೀರು ತುಂಬಿಸಿ ಇಟ್ಟಿರ್ತೀನಿ. ಕರ್ಪೂರದ ಆರತಿ ಬೆಳಗ್ತೀವಲ್ಲ ಅದು, ಅಗರಬತ್ತಿ ಸಿಗಿಸುವಂಥದ್ದು, ಇದಿಷ್ಟನ್ನ ಮಾತ್ರ ಎರಡು ದಿನಕ್ಕೆ ಒಂದು ಸಲ ನಾನು ತೊಳೆದು ಮತ್ತೆ ಎಲ್ಲ ಒರೆಸಿ ಹೊಸದಾಗಿ ದೀಪಗಳಿಗೆ ಬತ್ತಿಗಳನ್ನೆಲ್ಲ ಹಾಕಿ ಎಣ್ಣೆ ಅಥವಾ ತುಪ್ಪ ಹಾಕಿ ನಾನು ದೀಪ ಹಚ್ಕೋತೀನಿ. ಮತ್ತೆ ತುಳಸಿ ದೀಪ ಅದನ್ನು ಕೂಡ ಎರಡು ದಿನಕ್ಕೊಂದ್ಸಲ ತೊಳಿತಾ ಇರ್ತೀನಿ. ತುಂಬ ಜನ ಪ್ರತಿದಿನ ಇದಿಷ್ಟು ಕೆಲಸನ ಮಾಡ್ಕೊಳ್ತಾ ಇರ್ತಾರೆ. ಪ್ರತಿದಿನ ಇದಿಷ್ಟನ್ನು ತೊಳೆದು ಒರೆಸಿ ಹೊಸದಾಗಿ ಬತ್ತಿಗಳನ್ನೆಲ್ಲ ಹಾಕಿ ದೀಪ ಹಚ್ಚೋದು, ಪೂಜೆ ಮಾಡೋದು, ಈ ರೀತಿ ಎಲ್ಲ ಮಾಡ್ಕೊಳ್ತಾ ಇರ್ತಾರೆ. ಆದ್ರೆ ಮನೇಲಿರುವಂಥ ಹೆಣ್ಮಕ್ಳು ಇದನ್ನೆಲ್ಲ ಮಾಡ್ಕೊಳ್ತಾರೆ. ವರ್ಕಿಂಗ್ ವುಮೆನ್ಸ್ಗಳಿಗೆ ನಿಜಕ್ಕೂ ತುಂಬಾ ಕಷ್ಟ ಆಗುತ್ತೆ, ಟೈಮ್ ಅಡ್ಜಸ್ಟ್ ಆಗೋದಿಲ್ಲ. ನಾವು ನಮ್ಮ ದುಡಿಮೆನೇ ದೇವರು ಅಂತ ತಿಳ್ಕೊಬೇಕು. ಕಾಯಕವೇ ಕೈಲಾಸ. ನಾವು ಆ ದೇವ್ರ ಮೇಲೆ ಎಷ್ಟು ಶ್ರದ್ಧೆ ಭಕ್ತಿಗಳನ್ನ ಇಟ್ಕೊಂಡಿರ್ತೀವೋ ನಮ್ಮ ಕೆಲ್ಸದ ಮೇಲೂ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ದುಡಿದ್ರೇನೆ ನಮ್ಮ ಜೀವನ ನಡೆಯುವಂಥದ್ದಲ್ವ. ಹಾಗಾಗಿ ನಮ್ಮ ನಮ್ಮ ಅನುಕೂಲಗಳನ್ನ ನೋಡ್ಕೊಂಡು ನಾವು ಮಾಡ್ಕೋಬೇಕು. ದೇವ್ರ ಮನೆ ಯಾವಾಗ್ಲೂ ಕ್ಲೀನ್ ಆಗಿರ್ಬೇಕು, ದೀಪಗಳು ಕ್ಲೀನ್ ಆಗಿರ್ಬೇಕು. ನಿಮ್ಗೆ ದೀಪಗಳನ್ನ ಪ್ರತಿದಿನ ತೊಳೆಯೋದಕ್ಕೆ ಆಗ್ಲಿಲ್ಲ ಅಂದ್ರೂ ಕೂಡ ನೀವು ಆ, ಒಂದು ಬಟ್ಟೆನಲ್ಲಿ ಒರೆಸಿ ಹಳೆ ಬತ್ತಿನ ತೆಗೆದು ಹೊಸದಾಗಿ ಬತ್ತಿಗಳನ್ನ ಹಾಕಿ ಎಣ್ಣೆನ ಹಾಕಿ ದೀಪ ಹಚ್ಚಿ ನೀವು ಅಷ್ಟು ಮಾಡಿದ್ರು ಕೂಡ ಸಾಕಾಗತ್ತೆ. ಮನೇಲಿರೋ ಅಂಥವ್ರು ಬೇಕಾದ್ರೆ ಈ ರೀತಿ ಪ್ರತಿದಿನ ಆಗ್ಲಿ ಅಥವಾ ಎರಡು ದಿನಕ್ಕೊಂದ್ಸಲ ಆಗ್ಲಿ ನೀವು ತೊಳ್ಕೊಂಡು ನೀವು ಪೂಜೆನ ಮಾಡ್ಕೋಬಹುದು. ಇನ್ನೂ ಕೆಲವರು ವಿಗ್ರಹಗಳನ್ನೂ ಕೂಡ ಪ್ರತಿದಿನ ತೊಳಿತೀವಿ ಅಂತ ಹೇಳ್ತಾರೆ. ಆದ್ರೆ ವಿಗ್ರಹಗಳನ್ನ ಪ್ರತಿದಿನ ತೊಳಿಬೇಕು ಅಂತ ಏನಿಲ್ಲ. ಪ್ರತಿದಿನ ನೀವು ದೇವರಿಗೆ ಹೂ ಮುಡ್ಸಾದ್ಮೇಲೆ ದೀಪ ಹಚ್ಚೋ ಸಮಯದಲ್ಲಿ ಹೇಗಿದ್ರು ಪಂಚಪತ್ರೆ ಎಲ್ಲ ತೊಳೆದು ನೀರು ತುಂಬಿಸಿಟ್ಟಿರ್ತೀರಲ್ವಾ, ಒಂದು ಹೂವನ್ನ ನೀರೊಳಗಡೆ ಅದ್ದಿ ವಿಗ್ರಹಗಳ ಮೇಲೆ, ಕಳಸದ ಮೇಲೆ, ದೇವ್ರ ಮನೆ ಸುತ್ತ ಪ್ರೋಕ್ಷಣೆ ಮಾಡೋದ್ರಿಂದ ಅದು ಶುದ್ಧೀಕರಣ ಆಗತ್ತೆ. ಆಮೇಲೆ ನೀವು ದೀಪ ಹಚ್ಚಿ ನೈವೇದ್ಯ ಇಟ್ಟು ಪೂಜೆನ ಮಾಡ್ಕೋಬಹುದು. ಇದಿಷ್ಟನ್ನ ನೀವು ಪ್ರತಿದಿನ ಕೂಡ ಮಾಡಬಹುದು ಅಥವಾ ಎರಡು ದಿನಕ್ಕೊಂದ್ಸಲ ಆದ್ರೂ ಮಾಡಬಹುದು. ಅಥವಾ ನಿಮ್ಗೆ ಈ ರೀತಿ ಎರಡು ದಿನಕ್ಕೊಂದು ಸಲ ಕೂಡ ದೀಪಗಳನ್ನ ತೊಳೆಯೋದಕ್ಕೆ ಸಮಯ ಸಿಗೋದೇ ಇಲ್ಲ, ತುಂಬಾ ಬ್ಯುಸಿ ಇದ್ದೀರಾ ಅಂತಂದ್ರೆ ನೀವು ಎರಡು ದಿನಕ್ಕೊಂದ್ಸಲ ಹಳೆ ಬತ್ತಿನ ತೆಗೆದು ಒಂದು ಬಟ್ಟೆಯಿಂದ, ಒಣಗಿರುವಂಥ ಬಟ್ಟೆಯಿಂದ ದೀಪಗಳನ್ನೆಲ್ಲ ಒರೆಸಿ ನೀವು ಮತ್ತೆ ಹೊಸದಾಗಿ ಬತ್ತಿಗಳನ್ನ ಹಾಕಿ ಎಣ್ಣೆನ ಹಾಕಿ ದೀಪ ಹಚ್ಕೋಬಹುದು. ಆದ್ರೆ ಪಂಚಪತ್ರೆಯಲ್ಲಿ ನೀವು ಏನ್ ನೀರಿಟ್ಟಿರ್ತೀರಾ ಅದು, ಅಥವಾ ನೀವು ತಾಮ್ರದ ಬಿಂದಿಗೆ, ತಾಮ್ರದ ಚೆಂಬಲ್ಲಿ ಏನಾದ್ರೂ ದೇವ್ರ ಮನೇಲಿ ನೀರಿಟ್ಟಿದ್ರೆ ಅದನ್ನಂತೂ ಪ್ರತಿದಿನ ಅಥವಾ ಎರಡು ದಿನಕ್ಕೊಂದ್ಸಲ ಬದಲಾಯಿಸ್ಲೇಬೇಕು. ಆ ನೀರನ್ನ ಗಿಡಗಳಿಗೆ ಹಾಕಿ ಮತ್ತೆ ಅದನ್ನ ತೊಳೆದು ಹೊಸದಾಗಿ ನೀರನ್ನ ತುಂಬಿಸಿ ಇಡ್ಬೇಕು. ಇನ್ನು ಅಗರಬತ್ತಿ ಮತ್ತೆ ಸಾಂಬ್ರಾಣಿ ಬಗ್ಗೆ ಕೂಡ ಕೇಳಿದ್ರಿ. ಪ್ರತಿದಿನ ಎಷ್ಟು ಅಗರಬತ್ತಿಗಳನ್ನ ಹಚ್ಚಬೇಕು, ಪ್ರತಿದಿನ ಧೂಪ ಸಾಂಬ್ರಾಣಿಯನ್ನ ಮನೇಲಿ ಹಾಕ್ಬೋದಾ ಅಂತ.
ಖಂಡಿತವಾಗ್ಲೂ ಇದು ಕೆಲವ್ರಿಗೆ ಸೆಟ್ ಆಗೋದಿಲ್ಲ. ಸಾಂಬ್ರಾಣಿ ಹೊಗೆಯಿಂದ ಕೆಲವ್ರಿಗೆ ವೀಸಿಂಗ್ ಪ್ರಾಬ್ಲಮ್ ಬರುತ್ತೆ. ಅಂದ್ರೆ ಆಸ್ತಮದ ಸಮಸ್ಯೆ ಇರೋ ಅಂಥವ್ರಿಗೆ ತುಂಬಾನೇ ಕಷ್ಟ ಆಗತ್ತೆ. ಹಾಗಾಗಿ ಪ್ರತಿದಿನ ನೀವು ಸಾಂಬ್ರಾಣಿ ಬತ್ತಿನ ಹಚ್ಚದೇ ಇದ್ರೂ ಕೂಡ ಪರವಾಗಿಲ್ಲ. ಅಗರಬತ್ತಿನೂ ಕೂಡ ಅಷ್ಟೇ, ಕೆಲವರು ಮೂರು ಹಚ್ಚಬೇಕು ಅಂತಾರೆ, ಐದು ಹಚ್ಚಬೇಕು ಅಂತಾರೆ, ಒಂಬತ್ತು ಬ ಕಡ್ಡಿಗಳನ್ನ ಹಚ್ಚಬೇಕು ಅಂತ ಹೇಳ್ತಾರೆ. ಆದ್ರೆ ಯಾವ ರೀತಿ ನಾವ್ ಇದನ್ನ ಹಚ್ಚಬೇಕು, ಎಷ್ಟು ಕಡ್ಡಿಗಳನ್ನ ಹಚ್ಚಬೇಕು ಅಂತ ಕೂಡ ಕೇಳಿದ್ರಿ. ಬೇರೆಯವರು ಹೇಗ್ ಮಾಡ್ತಾರೋ ನನಗ್ ಗೊತ್ತಿಲ್ಲ. ನಾನು ಏನ್ ಮಾಡ್ತೀನಿ, ಏನನ್ನ ಪಾಲಿಸ್ಕೊಂಡು ಬಂದಿದ್ದೀನಿ ಅದನ್ನ ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನಿಮಗ್ ಸರಿ ಅನ್ಸಿದ್ರೆ ನೀವು ಅದನ್ನ ಫಾಲೋ ಮಾಡಬಹುದು. ನಾನು ಪ್ರತಿದಿನ ಎರಡೇ ಅಗರಬತ್ತಿಗಳನ್ನ ಹಚ್ಚೋದು. ಮತ್ತೆ ಆ ಮಂಗಳವಾರ ಶುಕ್ರವಾರ ಮಾತ್ರ ಧೂಪ ಹಾಕಿರ್ತೀನಿ, ಅಂದ್ರೆ ಸಾಂಬ್ರಾಣಿ ಬತ್ತಿನ ಹಚ್ಚಿರ್ತೀನಿ. ವೀವರ್ಸ್ ಒಬ್ರು ಪ್ರಶ್ನೆ ಕೇಳಿದ್ರು, ಪ್ರತಿದಿನ ಎಷ್ಟು ಅಗರಬತ್ತಿಗಳನ್ನ ನಾವು ಹಚ್ಚಬೇಕು, ದೇವ್ರ ಮನೆ ಒಳಗಡೆ ಎಷ್ಟು ಕಡ್ಡಿ ಇಡಬೇಕು, ಹೊರಗಡೆ ತುಳಸಿ ಗಿಡದ ಹತ್ರನೂ ಇಡಬೇಕಾ ಅಥವಾ ಹೊಸ್ಲತ್ರ ಇಡಬೇಕಾ, ಯಾವ ರೀತಿ ನಾವು ಪ್ರತಿದಿನ ಅಗರಬತ್ತಿನ ಹಚ್ಚಿ ಪೂಜೆ ಮಾಡಬೇಕು, ಎಷ್ಟು ಕಡ್ಡಿಗಳನ್ನ ಹಚ್ಚಬೇಕು ಅಂತ. ನಾನು ಪ್ರತಿದಿನ ಎರಡೇ ಕಡ್ಡಿಗಳನ್ನ ಹಚ್ಚೋದು. ಎರಡು ಕಡ್ಡಿಗಳನ್ನ ಹಚ್ಚಿ ಪೂಜೆ ಮಾಡಿರ್ತೀನಿ. ಒಂದು ಕಡ್ಡಿನ ತುಳಸಿ ಗಿಡದ ಹತ್ರ ಸಿಕ್ಸಿರ್ತೀನಿ, ಇನ್ನೊಂದು ಕಡ್ಡಿನ ಈ ರೀತಿ ದೇವ್ರ ಮನೆ ಒಳಗಡೆ ಇಟ್ಟಿರ್ತೀನಿ. ಇನ್ನು ಮಂಗಳವಾರ ಶುಕ್ರವಾರ ಮಾತ್ರ ನಾನು ಸಾಂಬ್ರಾಣಿ ಬತ್ತಿನ ಹಚ್ಚಿಡ್ತೀನಿ. ಅದರಲ್ಲಿ ಹುಣ್ಣಿಮೆ, ಅಮಾವಾಸ್ಯೆ ಮತ್ತೆ ಹಬ್ಬ ಹರಿದಿನಗಳಲ್ಲಿ ನಾನು ಯಾವುದಾದ್ರೂ ವಾರದ ಮಧ್ಯದಲ್ಲಿ ವ್ರತ ಮಾಡ್ತಾ ಇದ್ರೆ ಆ ದಿನ ಕೂಡ ನಾನು ಹಚ್ಚಿರ್ತೀನಿ. ಯಾಕಂದ್ರೆ ಈಗ ಬರೋ ಅಂತ ಅಗರಬತ್ತಿ ಆಗಿರಬಹುದು, ಸಾಂಬ್ರಾಣಿ ಬತ್ತಿಗಳಾಗಿರ್ಬಹುದು, ತುಂಬಾ ಹೊಗೆ ಬರಬೇಕು ಮತ್ತೆ ತುಂಬಾ ಒಳ್ಳೆ ಪರಿಮಳ ಇರಬೇಕು ಅಂತ ಹೇಳಿ ಸಾಕಷ್ಟು ಕೆಮಿಕಲ್ಗಳನ್ನ ಮಿಕ್ಸ್ ಮಾಡ್ತಾರೆ ಅಲ್ವಾ. ನಮಗ್ ಗೊತ್ತಿರಲ್ಲ ಅದ್ರಲ್ಲಿ ಏನ್ ಮಿಕ್ಸ್ ಆಗಿರುತ್ತೆ ಅಂತ. ಕೆಲವೆಲ್ಲ ಹುಡುಕಿ ನಾವು ಒಳ್ಳೆ ಒಳ್ಳೆ ಕ್ವಾಲಿಟಿದು ಒಳ್ಳೆ ಕಂಪನಿಗಳದೇ ನಾವು ತಗೊಂಡ್ ಬರ್ತೀವಿ ಅಂದ್ರು ಅದ್ರಲ್ಲೂ ಕೂಡ ಕೆಮಿಕಲ್ ಮಿಕ್ಸ್ ಆಗೇ ಇರುತ್ತೆ. ಆ ಕಾರಣದಿಂದ ಈ ಹೊಗೆಗಳನ್ನ ನಾವು ಸೇವಿಸೋದ್ರಿಂದನೂ ಕೂಡ ಆರೋಗ್ಯದಲ್ಲಿ ವ್ಯತ್ಯಾಸ ಆಗತ್ತೆ, ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ಬರುತ್ತೆ, ಶ್ವಾಸಕೋಶದ ಸಮಸ್ಯೆಗಳು ಕೂಡ ಬರುತ್ತೆ. ಮತ್ತೆ ವೀಸಿಂಗ್ ಪ್ರಾಬ್ಲಮ್ಗಳು, ಮನೇಲಿ ಏನಾದ್ರೂ ವಯಸ್ಸಾದವರಿದ್ರೆ ಅಥವಾ ಎಳೆ ಮಕ್ಕಳು, ಚಿಕ್ಕ ಮಕ್ಳುಗಳಿದ್ರೆ ಅವ್ರಿಗೂ ಕೂಡ ವೀಸಿಂಗ್ ಪ್ರಾಬ್ಲಮ್ಗಳು ಬಂದ್ಬಿಡುತ್ತೆ. ಆ ಕಾರಣದಿಂದನೇ ಸ್ವಲ್ಪ ಆದಷ್ಟು ಕಡಿಮೆ ಮಾಡೋದೇನೆ ಒಳ್ಳೇದು. ಪ್ರತಿದಿನ ಪೂಜೆಗೆ ಎರಡು ಕಡ್ಡಿಗಳನ್ನ ಹಚ್ಚಿದ್ರೆ ಸಾಕು. ಬೇರೆ ಹಬ್ಬ ಹರಿದಿನಗಳಲ್ಲಿ ನೀವು ವಿಶೇಷವಾಗಿ ಅಮಾವಾಸ್ಯೆ, ಹುಣ್ಣಿಮೆ, ವ್ರತ, ಪೂಜೆ ನೀವು ಏನ್ ಮಾಡ್ತಿರ್ತೀರೋ ಅಂತ ದಿನಗಳಲ್ಲಿ ಮಾತ್ರ ಐದು ಕಡ್ಡಿಗಳನ್ನ ಹಚ್ಚಿದ್ರೆ ಸಾಕು. ಎರಡು ಕಡ್ಡಿ ಒಳಗಡೆ ಇಡಬೇಕು ದೇವ್ರ ಮನೆಯಲ್ಲಿ, ಎರಡು ಕಡ್ಡಿ ತುಳಸಿ ಗಿಡದ ಹತ್ರ, ಇನ್ನ ಒಂದು ಕಡ್ಡಿ ಮನೆ ಹೊಸ್ಲ ಹತ್ರ, ಈ ರೀತಿ ಇಟ್ರೆ ಸಾಕು. ಪ್ರತಿದಿನದ ಪೂಜೆಗೆ ಎರಡೇ ಕಡ್ಡಿ ಸಾಕು ಅನ್ನೋದು ನನ್ನ ಭಾವನೆ. ಇನ್ನು ನಮಗೆ ಪೂಜಾ ರೂಮ್ ಕ್ಲೀನಿಂಗ್ ಕೂಡ ಸುಲಭ ಆಗ್ಬಿಡುತ್ತೆ. ಎಷ್ಟೆಲ್ಲ ಊದ್ಬತ್ತಿ ಹಚ್ಚಿರ್ತೀವಿ, ಸಾಂಬ್ರಾಣಿ ಬತ್ತಿ ಹಚ್ಚಿರ್ತೀವಿ, ಅದ್ರದ್ದು ಧೂಳೆಲ್ಲ ದೇವ್ರ ಮನೆಯಲ್ಲೇ ಉದುರಿರುತ್ತೆ. ಪ್ರತಿದಿನ ಅದನ್ನ ಕ್ಲೀನ್ ಮಾಡೋದು ಕೂಡ ದೊಡ್ಡ ಕೆಲಸ ಆಗ್ಬಿಡುತ್ತೆ. ಹಾಗಾಗಿ ಒಂದು ಎರಡು ಕಡ್ಡಿ ಹಚ್ಚೋದ್ರಿಂದ ಒಂದು ಕಡ್ಡಿ ಒಳಗಡೆ ಇಟ್ ದೇವ್ರ ಮನೇಲಿ ಇಟ್ಟಿರ್ತೀವಿ, ಒಂದು ಕಡ್ಡಿ ಹೊರಗಡೆ ಇಟ್ಟಿರ್ತೀವಿ, ನಮ್ ಕ್ಲೀನಿಂಗು ಕೂಡ ಸುಲಭ ಆಗತ್ತೆ. ತುಳಸಿ ಗಿಡಕ್ಕೂ ಅಷ್ಟೇ ನೋಡಿ, ಈ ಊದ್ಬತ್ತಿನಲ್ಲೂ ಅಷ್ಟೇನೆ, ಅದ ಕಡ್ಡಿಗೂ ಕೂಡ ಕಲರ್ ಎಲ್ಲ ಹಾಕಿರ್ತಾರೆ, ಅದು ಕೂಡ ಕೆಮಿಕಲ್ಲೇ. ಮತ್ತು ಒಳ್ಳೆ ಪರಿಮಳ ಬರ್ಲಿ ಅಂತ ಅದಕ್ಕೆ ಸೆಂಟ್ ಹಾಕಿರ್ತಾರೆ, ಅದು ಕೂಡ ಕೆಮಿಕಲ್ಲೇ.
ಆ ಕಡ್ಡಿನೂ ಕೂಡ ನಾವು ಪಾಟ್ ಒಳಗಡೆ ಸಿಕ್ಕಿಸ್ಬಾರ್ದು. ಯಾಕಂದ್ರೆ ಆ ಕಡ್ಡಿ ಹಿಂದೆಗಡೆ ಏನ್ ಕಲರ್ ಹಾಕಿರ್ತಾರೆ ಅದು ಕೂಡ ಕೆಮಿಕಲ್ಲೇ. ಆ ಕೆಮಿಕಲ್ಲು ಮಣ್ಣೊಳಗಡೆ ಸೇರಿದಾಗ ಗಿಡಗಳು ಹಾಳಾಗೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಈ ರೀತಿ ಕೆಳಗಡೆ ಈ ಪಾಟ್ನ ಕೆಳಗಡೆ ಇಲ್ಲಿ ಸಿಗಿಸ್ಬೇಕು, ಮಣ್ಣೊಳಗಡೆ ಯಾವುದೇ ಕಾರಣಕ್ಕೂ ಸಿಕ್ಕಿಸ್ಬಾರ್ದು. ಮತ್ತೆ ಆ ಕಡ್ಡಿಯ ಒಂದು ಶಾಖ ಎಲೆಗಳಿಗೆ ತಾಕಿದ್ರು ಕೂಡ ಗಿಡ ಒಣಗೋಗುತ್ತೆ. ಹೊರಗಡೆ ಈ ರೀತಿ ಮೇನ್ ಡೋರ್ ಹತ್ರ ಕೂಡ ಒಂದು ಕಡ್ಡಿಯನ್ನ ನಾವು ಇಡ್ಬೋದು. ಆದ್ರೆ ಅಲ್ಲೆಲ್ಲ ಇಟ್ಟಾಗ ಹುಷಾರಾಗಿ ಓಡಾಡಬೇಕು. ಕೆಲವು ಸಲ ಬಟ್ಟೆಗಳಿಗೆ ಕಿಡಿ ಬೀಳತ್ತೆ, ನಿಂತ್ಕೊಂಡಿರ್ತೀವಿ, ಮೈ ಮೇಲೂ ಕೂಡ ಕಿಡಿ ಬೀಳತ್ತೆ, ಮತ್ತೆ ಗೋಡೆಗಳು ಕೂಡ ಕರೆ ಆಗ್ಬಿಡತ್ತೆ. ಆ ಕಡ್ಡಿ ಹಾಗೆ ಉರ್ಕೊಂಡು ಹಿಂದಕ್ಕೆ ಹೋಗುತ್ತಲ್ಲ, ಆ ಗೋಡೆಗಳು ಕೂಡ ಬ್ಲ್ಯಾಕ್ ಮಾರ್ಕ್ ಆಗ್ಬಿಡುತ್ತೆ. ಬಾಡಿಗೆ ಮನೆಗಳಲ್ಲಿದ್ರಂತೂ ಓನರ್ಗಳು ಇದಕ್ಕೆಲ್ಲ ಅಲೋ ಮಾಡೋದೇ ಇಲ್ಲ. ಕಡ್ಡಿ ಎಲ್ಲ ಅಲ್ಲಿ ನೀವು ಸಿಕ್ಕಿಸ್ತಾ ಇರ್ತೀರಾ, ಅಲ್ಲಿ ಹೋಲಾಗತ್ತೆ, ಇರುವೆಗಳು ಹುಳಗಳು ಬಂದು ಸೇರ್ಕೊಳ್ಳುತ್ತೆ, ವಾಸ್ಕಲ್ಲೆಲ್ಲ ಹಾಳಾಗತ್ತೆ ಅಂತ ಹೇಳಿ ಇದಕ್ಕೆಲ್ಲ ಅವರು ಅವಕಾಶ ಕೊಡೋದೇ ಇಲ್ಲ. ಪ್ರತಿದಿನ ಮನೇಲಿ ಪೂಜೆ ಮಾಡ್ಬೇಕು, ಧೂಪ ದೀಪಗಳನ್ನ ಹಚ್ಚಬೇಕು ಅಂತಾರೆ. ಆದ್ರೆ ನಾವು ಪ್ರತಿದಿನ ಹಚ್ಚುವಂತ ಧೂಪ ಸಾಂಬ್ರಾಣಿಯಿಂದ ಎಷ್ಟೆಲ್ಲ ಸಮಸ್ಯೆಗಳು ಕೂಡ ಹೆಚ್ಚಾಗುತ್ತೆ ನೋಡಿ. ಅಂದ್ರೆ ಹೆಚ್ಚಾಗಿ ಇವುಗಳಲ್ಲಿ ಕೆಮಿಕಲ್ ಮಿಕ್ಸ್ ಆಗಿರೋದ್ರಿಂದ ಆ ಹೊಗೆ ನಮ್ಮ ಆರೋಗ್ಯಕ್ಕೆ ಹಾನಿಕರ. ವಯಸ್ಸಾದವ್ರಿಗೆ, ಚಿಕ್ಕ ಮಕ್ಳಿಗೆ, ಅವ್ರಿಗೆ ಉಸಿರಾಟದ ತೊಂದರೆಗಳು ಹೆಚ್ಚಾಗ್ಬಿಡತ್ತೆ. ಹಾಗಾದ್ರೆ ಮನೇಲಿ ಸಾಂಬ್ರಾಣಿ ಧೂಪ ಹಾಕೋದೇ ಬೇಡವಾ ಅಂತ ನೀವು ಅನ್ಕೋಬಹುದು. ಹಾಕ್ಬೇಕು. ಆಗಾಗ ಒಂದು ಮೂರು ತಿಂಗ್ಳಿಗೊಂದ್ಸಲಿ, ಆರು ತಿಂಗ್ಳಿಗೊಂದ್ಸಲಿ ಆದ್ರೂನು ಈ ಚಾರ್ಕೋಲ್ ಅಂತ ಸಿಗುತ್ತೆ ಗ್ರಂಥಿಗೆ ಅಂಗಡಿಗಳಲ್ಲಿ, ಅಂದ್ರೆ ಇದ್ದಿಲು ಸಿಗುತ್ತೆ. ಅದನ್ನ ತಗೊಂಡ್ ಬಂದು ಅದನ್ನ ಕಾಯಿಸಿ ಒಂದ್ ಕರ್ಪೂರ ಇಟ್ರೆ ಸಾಕು, ಅದೆಲ್ಲ ಅಂಟ್ಕೊಂಡ್ಬಿಡತ್ತೆ. ಅದಕ್ಕೆ ಪುಡಿ ಸಾಂಬ್ರಾಣಿನ ಉದುರಿಸಿ ಮನೆ ತುಂಬಾ ಹೊಗೆ ಹಾಕಿ, ಇದು ತುಂಬಾ ಒಳ್ಳೇದು. ಇನ್ನು ಹಸುವಿನ ಬೆರಣಿಗಳು ಸಿಗುತ್ತೆ, ಅದಕ್ಕೆ ಸ್ವಲ್ಪ ತುಪ್ಪ ಹಚ್ಚಿ ಅದನ್ನು ಕೂಡ ಹಚ್ಚಿಡೋದ್ರಿಂದ, ಮತ್ತೆ ಪಂಚಗವ್ಯ ದೀಪಗಳು ಸಿಗುತ್ತೆ ಮ ಆ ಗ್ರಂಥಿಗೆ ಅಂಗಡಿಗಳಲ್ಲಿ, ಅದನ್ನ ನಾವು ಹಚ್ಚೋದ್ರಿಂದ ಅದರ ಹೊಗೆಗಳು ನಮ್ಗೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಮತ್ತೆ ಮನೇಲಿ ಪಾಸಿಟಿವಿಟಿ ಕೂಡ ಹೆಚ್ಚಾಗತ್ತೆ. ಆದಷ್ಟು ಈ ಕೆಮಿಕಲ್ ಮಿಕ್ಸ್ ಆಗಿರುವಂತ ಸಾಂಬ್ರಾಣಿಗಳು, ಧೂಪ ಮತ್ತೆ ಅಗರಬತ್ತಿಗಳನ್ನ ಆದಷ್ಟು ಕಡಿಮೆನೆ ಮಾಡೋಣ. ಪ್ರತಿದಿನದ ಪೂಜೆಯಲ್ಲಿ ಎರಡೇ ಎರಡು ಅಗರಬತ್ತಿನ ಹಚ್ಚಿದ್ರೆ ಸಾಕು. ಮನೆ ಒಳಗಡೆ ಒಂದು, ಹೊರಗಡೆ ತುಳಸಿ ಗಿಡದ ಹತ್ರ ಒಂದು. ಇನ್ನು ಸಾಂಬ್ರಾಣಿ ಬತ್ತಿಗಳನ್ನ ಹಚ್ಚೋದಾದ್ರೆ ನೀವು ಮಂಗಳವಾರ ಮತ್ತೆ ಶುಕ್ರವಾರ ಮಾತ್ರ ಹಚ್ಚಿ. ಅಮಾವಾಸ್ಯೆಯ ಹುಣ್ಣಿಮೆ, ವಿಶೇಷ ಹಬ್ಬ ಹರಿದಿನಗಳಲ್ಲಿ ಈ ರೀತಿ ತೆಂಗಿನ ಚಿಪ್ಪನ್ನೇ ನಾವು ಮನೇಲಿ ಕಾಯಿಸಿ ಕೆಂಡ ಮಾಡ್ಕೊಂಡು ಪುಡಿ ಸಾಂಬ್ರಾಣಿಗಳು ಕೂಡ ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ. ಅದು ತುಂಬಾ ಹಿಂದಿನ ಕಾಲದಿಂದನೂ ಬಳಸ್ತಾ ಇರುವಂತ ಸಾಂಬ್ರಾಣಿ ಪುಡಿಗಳು. ಅದನ್ನ ಹಾಕಿ ನಾವು ಮನೆ ತುಂಬಾ ಧೂಪದ ಹೊಗೆಯನ್ನ ಹಾಕೋದ್ರಿಂದ ಮನೆಯಲ್ಲಿ ಪಾಸಿಟಿವಿಟಿ ಕೂಡ ಹೆಚ್ಚಾಗತ್ತೆ, ಆರೋಗ್ಯಕ್ಕೂ ಕೂಡ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ. ಅಗರಬತ್ತಿ ಮತ್ತೆ ಧೂಪದ ಬಗ್ಗೆ ನೀವು ಕೇಳಿದಂಥ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ನಷ್ಟು ಒಳ್ಳೆ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?